ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿಯರಿಗೆ, ಹಾಗೇನೆ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ, ವೇದಿಕೆ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರ. ಮೊದಲನೇದಾಗಿ ಹಂಪಿ ಉತ್ಸವ, ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು ಹೇಳ್ತೀನಿ. ಏನಕ್ಕೆ ಅಂದರೆ 2018ರಲ್ಲಿ ಬಂದಿದ್ದು ಇಲ್ಲಿಗೆ, ಹೌದೋ ಅಲ್ಲೋ? ಈಗ 24ಕ್ಕೆ ಬಂದಿದ್ದೀವಿ, 5 ವರ್ಷ ಆದಮೇಲೆ. ಸೊ ಆದ್ರೂ ಖುಷಿ ಆಗುತ್ತೆ, ಯಾಕಂದರೆ ಅವತ್ತು ಬಂದು ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಏನಕ್ಕೆ ಅಂತಂದರೆ ಕೃಷ್ಣದೇವರಾಯರು ಆಳ್ದಂಥ ನಾಡಿದು, ಅವ್ರು ಕಟ್ಟಿದಂಥ ಸಾಮ್ರಾಜ್ಯ ಇದು. ಈ ಸಾಮ್ರಾಜ್ಯದಲ್ಲಿ ಎಲ್ಲ ಏನೇನು ನಡೆದಿದೆ ಅಂತ ನಿಮಗೂ ತುಂಬ ಚೆನ್ನಾಗಿ ಗೊತ್ತು. ಆದರೆ ನಾವು ಇವತ್ತಿಗೂ ನೆನೆಸ್ಕೊಳ್ತೀವಿ. ಯಾಕಂದರೆ ನಾನೊಂದು 3 ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದೊಂದು ಈ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಅವರೆಲ್ಲ ಈ ನಾಡಿಗೋಸ್ಕರ ದುಡ್ದಂಥವ್ರು, ಶ್ರಮಿಸಂಥವ್ರು, ಮಡ್ದಂಥವ್ರು. ಅದು ಕೃಷ್ಣದೇವರಾಯರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣವರಾಗಿರ್ಬೋದು, ಇಲ್ಲ ಅಂತಂದರೆ ಮದಕರಿ ನಾಯಕನೂ ಆಗಿರ್ಬೋದು. ನಾನು ಯಾವಾಗಲೂ ಆ ಜಾಗಗಳಿಗೆ ಇಲ್ಲ ಆ ಥರದ ಸಬ್ಜೆಕ್ಟ್ಗಳನ್ನ ಓದಿದಾಗಲಿ ಇನ್ನೊಂದಾಗಲಿ ಅವ್ರ ಆತ್ಮ ಎಲ್ಲೂ ಹೋಗಿರಲ್ಲ. ಯಾಕಂದರೆ ಅವ್ರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಈ ರಾಜ್ಯನಿದ್ದವರು, ಇದನ್ನು ಕಡ್ದವರು, ಬೆಳೆಸ್ದವರು. ಅವ್ರ ಆತ್ಮ ಇಲ್ಲೇ ಯಾವುದೋ ಒಂದು ರೂಪದಲ್ಲಿ ಎಲ್ಲೋ ನಮ್ಮ ಕಡೆನೇ ಇರ್ತಾರೆ, ನಮ್ಗಳ ಜೊತೆನೇ ಇರುತ್ತೆ ಅದು. ಯಾಕಂದ್ರೆ ಅವತ್ತೆಲ್ಲ ನಾವು ಮಾಡಿದ್ವಪ್ಪ, ಎಲ್ಲ ಹೆಂಗಿದ್ದಾರೆ ಚೆನ್ನಾಗಿದ್ದಾರೆ ಅಂತ. ಅದೇ ಥರ ಇವತ್ತು ನೀವುಗಳು ಇಷ್ಟು ಜನ ಸೇರಿದ್ದೀರ, ಅದು ಕೂಡ ಅದರಿಂದಾನೆ, ಅವನ ಪ್ರೀತಿಯಿಂದಾನೆ. ಯಾಕಂದರೆ ಪ್ರತಿಯೊಂದು ಊರಲ್ಲೂ ಕೂಡ, ಈಗ ಹಂಪಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಖಂಡಿತ ಒಂದಲ್ಲ ಒಂದು ಈ ಥರ ಸಡಗರ ಸಂಭ್ರಮ ನಡೀತಾನೆ ಇರುತ್ತೆ. ಈಗ ಮೈಸೂರು ದಸರಾ ತಗೊಳ್ರಿ, ಇಲ್ಲಿ ಹಂಪಿ ಉತ್ಸವ ತಗೊಳ್ಳಿ, ಇಲ್ಲ ಉತ್ತರ ಕರ್ನಾಟಕದ ಇನ್ನು ಯಾವುದೇ ಭಾಗದ ತಗೊಳ್ಳಿ, ಪ್ರತಿಯೊಂದು ಕಡೆ ಏನೋ ಒಂದು ಉತ್ಸವ ನಡೀತಾ ಇರುತ್ತೆ. ಅದು ಯಾವತ್ತೂ ಕೂಡ ಆ ರಾಜ್ಯದ ರಾಜ್ಯ ನಾಳ್ದಂಥವ್ರ ಮೇಲೇನೇ ಇರುತ್ತೆ, ಆ ಸುತ್ತನೇ ಇರುತ್ತೆ. ಸೊ ಆದ್ರಿಂದ ನಾವಿಲ್ಲಿಗೆ ಸೇರಿರೋದಕ್ಕೂ ಕೂಡ ಬಲವಾದ ಒಂದು ಕಾರಣ ಇದೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿಲ್ಲಿಗೆ ಬರೋದಕ್ಕೆ ಮೊದಲನೇ ಕಾರಣನೇ ನನ್ನ ಪ್ರೀತಿಯ ಅಣ್ಣನಕ್ಕಿಂತ ಹೆಚ್ಚಾಗಿ ಇನ್ನೇನೇ ಪದ ಹೇಳಿದ್ರು ತುಂಬ ಕಮ್ಮಿನೇ. ನೀವೆಲ್ಲ ಆ್ಯಕ್ಚುಲಿ ಪ್ರೀತಿಯಿಂದ ನಮ್ಮನ್ನ ಬಾಸ್ ಅಂತೀರಾ, ನಾವ್ರನ್ನ ಭೈ ಅಂತ ಹೇಳ್ತೀವಿ. ಅದು ನಮ್ಮ ಸಮೀರ್ ಬೈಗೆ ಹೋಗ್ಬೇಕು ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ, ಇದು ಹೇಳ್ತೀನಿ ಕೇಳ್ರಿ, ಏನಕ್ಕೆ ಅಂತಂದರೆ ಯಾರ ಹತ್ರ ಅಷ್ಟು ಬೇಗ ನಾನು ಸೋಲಲ್ಲ, ತುಂಬ ಕ್ಯಾಲ್ಕುಲೇಟ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಒಳಗಡೆ ಬರ್ತಾ, ಏ ಬೇಡಪ್ಪ ನೀವು ಅಲ್ಲೇ ಇರಿ ನಾವೆಲ್ಲೇ ಇರ್ತೀವಿ, ಬೇಡವೇ ಬೇಡ. ಯಾಕೆಂದರೆ ಆಗಲ್ವಲ್ಲ, ಯಾಕಂದರೆ ನಮ್ದು ಏಕ್ ಮಾರ್ ದೋತು ಕೂಡ ಅಲ್ಲೇ ಹೇಳ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟಿರ್ತೀವಿ ನಾವು.
ಓ ಯಾ ಸಿಗ್ತೀನಿ, ಓಕೆ ಯಾ ಯಾ ಹಾ. ಈ ಡೌ ಆಡೋಕೆ ನಮಗೆ ಬರಲ್ಲ. ಇಷ್ಟ ಆದರೆ ತುಂಬ ಇಷ್ಟದಿಂದ ಹೇಳ್ತೀವಿ, ಕಷ್ಟ ಆದ್ರೆ ಅಪ್ಪ ಅಲ್ಲೇ ಇದ್ಬಿಡಪ್ಪ, ನಾನು ಇಲ್ಲೇ ಇದ್ಬಿಡ್ತೀನಿ ಅಂತ ಹೇಳ್ತೀನಿ. ಏನಕ್ಕೆ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ನಾನು ತೋರಿಸ್ತೀನಿ ಅಂತಂದರೆ, ಇವತ್ತವರೆಗೂ ಒಂದೇ ಒಂದು ದಿನ ತನಗೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಫಂಕ್ಷನ್ಗೂ ಕರೆದಿಲ್ಲ ಅವರು. ಇದು ಹೇಳ್ಬೇಕು ನಾನು ಆ್ಯಕ್ಚುಲಿ ಇವತ್ತು ಪಬ್ಲಿಕಲ್ಲಿ ಹೇಳ್ಬೇಕಿದ್ದನ್ನ. ಅವ್ರು ಏನೇ ಕರೆದಿದ್ರು ಕೂಡ ಅವ್ರಿಗೆ ತುಂಬ ಪ್ರೀತಿ ಆದವ್ರದ್ದು ಏನಾರು ಒಂದು ಫಂಕ್ಷನಿಗೆ, ಒಂದ್ಸಲಿ ರಾಮನಗರದಲ್ಲಿ ಯಾವುದೋ ಒಂದು ಆಂಜನೇಯನ ದೇವಸ್ಥಾನ ಓಪನಿಂಗ್, ಏ ಎಡಪಾಲಿಗೆ ಹೋಗೋಣ, ಓಕೆ ಬಾಯ್. ಏ ಇಲ್ಲೇನೋ ಫಂಕ್ಷನ್ ನಡಿಯಲ್ ಹೋಗೋಣ, ಓಕೆ ಬಾಯ್. ಇದೇ ಅವ್ರು ಎಲೆಕ್ಷನ್ ಬಂದಾಗ ಕೇಳಿದೆ, ಬೈ ಏನಾದ್ರು ಬೇಕಾ, ನಾವೇನಾದ್ರು ಬರೋಣ ಹಳಿ ಸೇವೆಗೆ ಅಂದರೆ, ಏನೂ ಬರಬೇಡ ಅಂದರು. ಅವತ್ತೇ ಗೊತ್ತಾಗೋಯ್ತು, ಯಾಕಂದ್ರೆ ಅವ್ರು ಅದಕ್ಕೆಲ್ಲ ನನ್ನ ಜೊತೆಗೆ ಇಲ್ವೇ ಇಲ್ಲ ಅಂತೇಳಿ. ಯಾಕಂದರೆ ನಾವು ತುಂಬ ಜನ ಕ್ಯಾಂಪೇನ್ಗಳು ಮಾಡಿದ್ದೀವಿ, ಅವ್ರು ಗೆದ್ದ ಮೇಲೋ ಅಥವಾ ಸೋತ್ ಮೇಲೋ ಆಮೇಲೆ ನಮ್ಮನ್ನ ಹಿಂಗೆ ಕೂಡ ತಿರುಗಿ ನೋಡದೇ ಇರೋರು. ಅವರು ಒಂದೇ ಒಂದಿನ ನಾನು ಯಾವುದೇ ಕ್ಯಾಂಪೇನಿಂಗ್ ಮಾಡಿಲ್ಲ, ಅವ್ರು ಯಾವುದೇ ಒಂದು ರಾಜಕೀಯದ ಕೆಲ್ಸಕ್ಕೆ ನಾನು ಹೋಗಲಿಲ್ಲ. ಆದರೆ ಎಷ್ಟು ಜನನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ನ ಕೈ ಎಟಕಿಸದೇ ಇದ್ದಾಗ, ಅದು ಆಪ್ರೇಷನ್ಗಳಾಗ್ಬೋದು, ಎಜುಕೇಷನ್ ಆಗ್ಬೋದು. ಎಜುಕೇಷನಲ್ಲಿ ನಿಜವಾಗ್ಲೂ ಎತ್ತಿದ ಕೈಯವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಬ್ರಾಡಿಗೆ ಕಳ್ಸೋದಕ್ಕೆ ತುಂಬಾ ಸಹಾಯ ಮಾಡಿದ್ರೆ, ಅದಕ್ಕೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ಯಾಕಂದರೆ ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲಿಲ್ಲ ಅಂದಾಗ, ಬೈ ಈ ಹುಡುಗ ತುಂಬ ಚೆನ್ನಾಗಿ ಓದ್ತಾನೆ, ಇವನು ಇಲ್ಲೆಲ್ಲ ಒಂದು ಕಡೆ ಎಷ್ಟು ವರ್ಷ ಓದ್ತಾನೆ ನಾನು, 3 ವರ್ಷನಾ, 3 ವರ್ಷಕ್ಕೆ ಎಷ್ಟೋ ಅಲ್ಲೇ ಲೆಕ್ಕಕ್ಕೆ ಅಲ್ಲೇ ಕೊಟ್ಬಿಟ್ಟು ತಗೊಂಡೋಗಿಲ್ಲಿಂದ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಇನ್ನೊಂದ್ಸಲಿ ಬರಬೇಡ ನೀನು ಅಂತ. ಆ ಥರದೊಂದು ಗುಣ ಇರೋಂಥ ವ್ಯಕ್ತಿಯವರು. ಅದಾದ್ಮೇಲೆ ಬಿಡ್ರಿ, ಇವತ್ತೊಂದು ಹೇಳ್ತೀನಿ, ಇನ್ನೊಂದು ತುಂಬಾ ಹೇಳ್ಬೇಕಿದ್ದನ್ನೆಲ್ಲ, ಯಾಕಂದರೆ ಗೊತ್ತಾಗಲ್ಲ ಅಂತೇಳಿ. ನನ್ನ ಸ್ನೇಹಿತ ಒಬ್ಬ ಮನು ಅಯ್ಯಪ್ಪ ಅಂತಿದ್ದಾನೆ, ಮಡಿಕೇರಿಯಲ್ಲಿ ಒಂದು ಯಾವುದೋ ಒಂದು ದೇವಸ್ಥಾನ, ಈಗ ಅವ್ರ ದೇವಸ್ಥಾನದ ವಿಷಯ ಹೇಳ್ದಾಗ ನಾನು ಹೇಳೋದು, ನಾವು ಯಾವುದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ಅವತ್ತು ನಮ್ಮ ಮನೇಲಿ ಎಲ್ಲ ಕಲಾವಿದರು ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ. ಅವ್ನು ಹೇಳ್ದ, ಗುರು ನಂದು ದೇವಸ್ಥಾನ ಹಿಂಗೆ ಹಿಂಗೆ, ಅದು ಸ್ವಲ್ಪ ಏನಾದ್ರು ಒಂದು ಜೀರ್ಣೋದ್ಧಾರ ಮಾಡೋದಕ್ಕೆ, ಯಾಕಂದ್ರೆ ಎಲ್ಲಿಂದ ನಮಗೆ ಸಪೋರ್ಟ್ ಸಿಗ್ತಲ್ಲ ಅಂತ. ಅದಕ್ಕೆ ಮೊದಲನೇ ಸಲ ಕೂಗಾಕಿದ್ದೆ ಅವ್ರ ಮಗ ಜಾಯಿದ್. ಅಣ್ಣ ನನ್ನ ಕಡೆಯಿಂದ 5 ಲಕ್ಷ ಅಂದ. ಅವನೇ ಫಸ್ಟ್ ತಂದು ಕೊಟ್ಟಿದ್ದ ಅಲ್ಲಿಗೆ. ನಾನು ಅವ್ನ ಮನುಗೆ ಹೇಳ್ದೆ, ನೋಡು ಚಿನ್ನ, ಈ ಬರೆಸ್ತಿರಲ್ಲ ನೀವು ಬೋರ್ಡ್ ಮೇಲೆ, ಫಸ್ಟ್ ಜಾಯಿದ್ ಖಾನ್ ಅಂತ ಬರ್ಸು, 5 ಲಕ್ಷ ಅಂತ ಬರ್ಸು, ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರ್ಸು ಅಂತ. ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯಿತು, ತುಂಬ ಚೆನ್ನಾಗಿದೆ. ಅದಕ್ಕೆ ಯಾಕಂದರೆ ತಂದೆ ಮಕ್ಕಳು ನಾನು ಹೇಳ್ತಾ ಇರೋದು, ಯಾಕಂದರೆ ಅಂಥವ್ರ ಕೈಯಲ್ಲಿ ನಾವಿದ್ದೀವಿ, ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು. ಸೊ ಇವತ್ತು ಅವ್ರು ಇಲ್ಲಿ ಕರೆದಿದ್ದು ಕೂಡ ಮೊದಲನೇದಾಗ ಅವ್ರು ಬೇಕಾದ್ರೆ ನಿನ್ನೆ ಫೋನ್ ಮಾಡಿ ಇವತ್ತು ಬಾ ಅಂತಿದ್ರು ಬರ್ತಿದ್ರು, ಏನೇ ಕೆಲಸ ಇದ್ರೆ. ಯಾಕಂದರೆ ನಾನು ಯಾವುದೇ ಕೆಲಸ ಇದ್ರೂ ಕೂಡ ಒಂದು ಕಾರ್ಯ ಮಾತ್ರ ಅವತ್ತೊಂದು ದಿನ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತೀನಿ. ಅದು ನಮ್ಮ ತಂದೆ ಕಾರ್ಯ, ವರ್ಷಕ್ಕೊಂದ್ಸಲಿ ಮಾಡೋದು. ಅವತ್ತೊಂದು ದಿನ ಮಾತ್ರ ನಾನು ಯಾರೇ ಕರೆದ್ರು ನಾನು ಬರೋಣ ಅಂತ. ಇವತ್ತಿನ ಆ ಕಾರ್ಯ ಇದ್ದಿದ್ರು ಕೂಡ ನಾಳೆ ಮಾಡ್ಕೊಡೋಣ, ಇವತ್ತು ಹೋಗ್ಬಿಟ್ಟು ಬರೋಣ, ಯಾಕಂದರೆ ಬೈಕ್ ಕರೆದಿರೋದೇ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು. ಸೊ ಅಂಥ ಒಂದು ಬಾಂಧವ್ಯ ನಂದು ಅವ್ರದ್ದು. ಸೊ ಅವ್ರಿಗೆ ಭಗವಂತ ಹಿಂಗೆ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡೋ ಅಂತ ಒಂದು ಹಸ್ತ ಹಾಕ್ಕೊಡ್ಲಿ. ಆದರೆ ಮಾಡಿದ್ದೆಲ್ಲೂ ಹೇಳೋದೂ ಇಲ್ಲ.
ಇದಕ್ಕೆ ನಾನು ಅವ್ರನ್ನ ತುಂಬ ಇಷ್ಟಪಡೋದು. ಸೊ ಆದ್ದರಿಂದ ತಮ್ಮ ಪ್ರೀತಿ ಪ್ರೋತ್ಸಾಹ, ಇಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ, ಇಲ್ಲೆಲ್ಲರೂ ಅವರ ಎಲ್ಲ ಶಾಸಕರು ಇದ್ದಾರೆ. ದಯಮಾಡಿ ವಿಜಯನಗರ ಸಾಮ್ರಾಜ್ಯನ ಹಿಂಗೆ ಖುಷಿ ಖುಷಿಯಿಂದ ಹಿಡ್ಕೊಳ್ಳಿ, ಇನ್ನೂ ಇದನ್ನು ಬೆಳೆಸಿ, ಇನ್ನೂ ಹೆಚ್ಚಿಗೆ ಇದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ, ಈಗ ನಮ್ಮ ಅರುಣ್ ಸಾಗರ್ ನಮ್ಮ ಕಲಾವಿದಾನೆ, ನನ್ಗೆ ಒಳ್ಳೆ ಸ್ನೇಹಿತಾನೆ, ಒಳ್ಳೆ ಸೆಟ್ ಆಗಿದೆ ಚಿನ್ನ, all the best, God bless you. ಹಾಗೆ ಸಾಧು ಅವರಿದ್ದಾರೆ, ಹಾಗೇನೇ ಇಲ್ಲಿ ನಮ್ಮ ಹೇಮಲತಾ ಅವರ ಎಂಟೈರ್ ಟೀಮ್ ಇದೆ. ಆಮೇಲೆ ನಮ್ಮ ಜಗಪ್ಪ ಅವರು, ಆಮೇಲೆ ಇಲ್ಲಿ ಓ ಅಮ್ಮ ಮೂರ್ತಿ ಚಿಕ್ಕದಾದ್ರೂ ಬಾಯಿ ಮಾತ್ರ ತುಂಬಾ ದೊಡ್ಡದಿದೆ ಅಮ್ಮ. ಜಗಪ್ಪ ಹೆಂಗಪ್ಪ ಮೇಂಟೈನ್ ಮಾಡ್ತಿದ್ಯಾ? ತುಂಬಾ ಕಷ್ಟ ಅಲ್ಲ, ಅದಕ್ಕೆ ಹೇಳ್ದೆ ಮದುವೆ ಮಾಡ್ಕೊಬೇಡ ಅಂತ. ಹಾಗೇನೆ ನಮ್ಮ ಅಲೋಕ್ ಅವರು ಇದ್ದಾರೆ, ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ. ಏನಕ್ಕೆ ಅಂದ್ರೆ ಇವತ್ತು ಅವ್ರು ಇದ್ದಾರೆ, ಅದಕ್ಕೋಸ್ಕರ ಹೇಳ್ಬೇಕಂತ. ಅವ್ರದ್ದೊಂದು ತುಂಬಾ ಒಳ್ಳೆ ಸಾಂಗ್ ಇದೆ ಆಲೋಕೆ ಅಂತ. ನಿಮಗೆ ಯಾವತ್ತಾರು ಬೇಜಾರಾದಾಗ ಆ ಸಾಂಗ್ ಕೇಳಿ ಎಲ್ಲ ಚೆನ್ನಾಗಿರುತ್ತೆ. What Alok? So ಎಲ್ರಿಗೂ ಒಳ್ಳೇದಾಗ್ಲಿ. ಇದೇ ಇರತ್ತ ನಿಮ್ ಪ್ರೀತಿ ಪ್ರೋತ್ಸಾಹ. ನಮ್ಮಂತ ಚಿಕ್ಕ ಪುಟ್ಟ ಈಗ ಬೆಳೀತಾರಂತ ಕಲಾವಿದ್ರು, ಈ ಸೈಜಲ್ಲಿರೋ ಕಲಾವಿದ್ರು ಅಲ್ಲ, ಈ ಸೈಜ್ ಎರಡು ಒಂದೇ ಸೈಜ್ ಸ್ವಾಮಿ.
ನನ್ನ ಸೈಜ್ ಅಲ್ಲ
ಯಾಕಂದ್ರೆ ಅವ್ರು ಆಕ್ಚುಲಿ ನೋಡಕ್ಕೆ ಈ ಸೈಜ್ ಇದ್ರು ನಮ್ಗಿಂತ ತುಂಬಾ ಮುಂದೆ ಇದ್ದಾರೆ, ನಾವು ತುಂಬಾ ಹಿಂದೆ ಇದ್ದೀವಿ.
ಹರಿಕೃಷ್ಣ ಅವನ ಮ್ಯೂಸಿಕಲ್.
ಹೌದಾ? ನಮ್ಮ ಸಾಧು ಅವ್ರು ಆಕ್ಚುಲಿ ಈಗ ಹೇಳಿದ್ರು, ನಮ್ಮ ಹರೀಶ್ ಸರ್ ಅವ್ರದ್ದೇ ಮ್ಯೂಸಿಕ್ ಅಂತ ಇವತ್ತು. ಸೊ ಎಲ್ಲರೂ ಮ್ಯೂಸಿಕ್ ಎಂಜಾಯ್ ಮಾಡ್ರಿ. ಇದೇ ಥರ ವರ್ಷ ವರ್ಷ ಇದೇ ಥರ ಉತ್ಸವಗಳು ನಡೀತಾ ಇರಲಿ. ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಎಲ್ಲ ಕಲಾವಿದ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಸ್ವಲ್ಪ ದಯಮಾಡಿ ಇದರಲ್ಲೂ ಸ್ವಾರ್ಥ ತೋರಿಸ್ಕೊಳ್ತೀವಿ. ನಮ್ಮಂಥ ಕನ್ನಡ ಕಲಾವಿದ್ರನ್ನ, ಚಿಕ್ಕ ಚಿಕ್ಕ ಕಲಾವಿದ್ರನ್ನ ಹರಿಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳಣ್ಣ.
ಈಗ ಡಿ ಬಾಸ್ಗೋಸ್ಕರ ಒಂದೇ ಒಂದು ಹಾಡು ಹೇಳ್ಬಿಡ್ತೀನಿ. ರೆಡಿನಾ? ನಾನೇ ಡೈರೆಕ್ಷನ್ ಮಾಡಿರುವಂಥ ಅವ್ರದ್ದೇ ಆದಂಥ ಒಂದು ಹಾಡು.
ಸಾಧು ಸರ್, ಅದಕ್ಕಿಂತ ಮುಂಚೆ ನಮ್ ಜನ ಲೈಟ್ಸ್ ಆನ್ ಮಾಡ್ಬಿಡ್ತಾರೆ ಪ್ಲೀಸ್.
ಹಾ, ಟಾರ್ಚ್ ಲೈಟ್ಸ್ ಆನ್ ಮಾಡ್ತಾರೆ.
ನಮ್ಮ ನೆಚ್ಚಿನ ನಟ,
ರೆಡಿ, ಸೂಪರ್. ಈ ಹಾಡಿಗೆ ಲೈಟ್ ಮಾಡಿ.
ರೆಡಿ?
ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan sir ಅವರು ಯಾರೇ ಬಂದರು, ಎದುರು ಯಾರೇ ನಿಂತರು, ಅವ್ರಿಗೆ ಗೊತ್ತಿರೋದು ಒಂದೇ ಒಂದು, ಪ್ರೀತಿ
only for Darshan.
ಪ್ರೀತಿ ಹಂಚುವ ಯಜಮಾನ.
ಹಂಚೋಕಷ್ಟೇ. ಪ್ರೀತಿ ಹಂಚೋಕ್ ಗೊತ್ತಿರೋಂಥ ಒಂದು ದೊಡ್ಡ ಮನ್ಸಿರುವಂತಹ ವ್ಯಕ್ತಿ ಅವರು. ಅವರಿಂದೇ ನಿಂತು ನಮ್ಮೆಲ್ಲರನ್ನ ಅವ್ರ ಮುಂದೆ ಬೆಳಿಬೇಕಾಗಿರೋರ್ನೆಲ್ಲಾನು ಮುಂದೆ ತಳ್ತಾರೆ. ಅಂತ ವ್ಯಕ್ತಿತ್ವ ಇರುವಂತ ಒಬ್ರು ನಮ್ಮ ದೇವ್ರು, ನಮ್ಮ ದರ್ಶನ್ ಸರ್ ಅವರು ಇವತ್ತು ಈ ವೇದಿಕೆ ಮೇಲಿದ್ದಾರೆ. ಸೊ ಎಲ್ರು ಕಮಾನ್ ಒನ್ಸ್ ಅಗೇನ್, ಎಲ್ರು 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 ಅಲ್ಲಿ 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 ಫೋನ್ ಟಾರ್ಚ್ ಆನ್ ಮಾಡಿ, ಕಮಾನ್ ಮತ್ತೊಂದ್ಸಲ ಪ್ಲೀಸ್ ಪ್ಲೀಸ್ ಕಮಾನ್.
ಎಲ್ಲರೂ ಟಾರ್ಚ್ ಲೈಟ್ಸ್ ಆನ್ ಮಾಡಿ ಪ್ಲೀಸ್.
ಏ ವೆರಿ ಗುಡ್. ಹಾಗೆ
ಇದು ದರ್ಶನ್ಗೆ ತುಂಬಾ ಇಷ್ಟವಾದ ಹಾಡು, ನಮ್ಮ ಎಲ್ಲರ ಇಷ್ಟವಾದ ಹಾಡು.
ನಿನ್ನ ನಟ್ಟಿ ಬೆಳಕಂಗಿತೆ ನಂಜಿ, ಮಾಗಿಲ್ ಹುಲ್ ಮೇಲ್ ಮಲಗಿದ್ದಂಗೆ ನಂಜಿ. ನಿನ್ನ ನಟ್ಟಿ ಬೆಳಕಂಗಿತೆ ನಂಜಿ, ಮಾಗಿಲ್ ಹುಲ್ ಮೇಲ್ ಮಲಗಿದ್ದಂಗೆ ನಂಜಿ. ಮಾಗಿಲ್ ಕುಕ್ತು ಬೇಸ್ಗೆ ನುಗ್ತು ಇದ್ಕಿದಂಗೆ ಮಾಯವಾಗೋಯ್ತು ನಂಜಿ. ನಿಂಗೂ ನಂಗೂ ಹೆಂಗಾಗ್ಲೋಯ್ತು ನಂಜಿ, ನಿನ್ಗೂ ನನಗೂ ಹೆಂಗಾಗ್ಲೋಯ್ತು ನಂಜಿ. ನಿನ್ನ ನಟ್ಟಿ ಬೆಳಕಂಗಿದ್ದೆ ನಂಜಿ, ಮಾಗಿಲ್ ಹುಲ್ ಮೇಲ್ ಮಲಗಿದ್ದಂಗೆ ನಂಜಿ. ಬರ್ಲೇ ಇಲ್ಲಿ ಕೂತಿರೋರು ಕೂಡ ಕೈ ತಟ್ಬೋದು. ಶ್ರೀರಂಗಪಟ್ಟಣ ಕಾವೇರಿ ಒಡ್ದಿ, ಎರಡೋಳಾಗಿ ಪಟ್ಟು ಸುತ್ತರ್ದಿ. ಶ್ರೀರಂಗಪಟ್ಟಣ ಕಾವೇರಿ ಒಡ್ದಿ, ಎರಡೋಳಾಗಿ ಪಟ್ನ ಸುತ್ತರ್ದಿ. ಸಂಗಮದಲ್ಲಿ ಸೇರ್ಕೊಂಡ್ ಮಳ್ಳಿ ಮುಂದಕ್ಕೋದು ನಮ್ಗೆ ಜ್ಞಾನದ ಪಂಜು. ಈಗಿಲ್ದಿದ್ರೇನ್ ಮುನ್ನಾವ್ ಸೇರ್ತೀವ್ ನಂಜಿ, ಈಗಿಲ್ದಿದ್ರೇನ್ ಮುನ್ನಾವ್ ಸೇರ್ತೀವ್ ನಂಜಿ. ನಿನ್ನ ನಟಿ ಬೆಳಕಂಗಿದ್ದೆ ನಂಜಿ, ಮಾಗಿಲು ಹುಲ್ ಮೇಲ್ ಮಲಗಿದ್ದಂಗೆ ನಂಜಿ. ಹಗಲೋಡತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಗ್ಲೇ ಅಲ್ವಾ ನಂಜಿ. ಹಗಲೋಡತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಗ್ಲೇ ಅಲ್ವಾ ನಂಜಿ. ರಾತ್ರಿ ಬಿತ್ತು ಹಗ್ಲೇ ಬಂತು, ಹೋಗೋದ್ ಮಳ್ಳಿ ಬರೋ ಕಲ್ವಾ ನಂಜಿ.
ಆ ನಿಮ್ಗೆ ನನ್ ಜೀವ ನುಳಿಸೋ ಗಂಜಿ, ಆ ನಿಮ್ಗೆ ನನ್ ಜೀವ ನುಳಿಸೋ ಗಂಜಿ. ಧನ್ಯವಾದಗಳು. Thank you, thank you very much.
Thank you Sadhu sir. ಬಲಿ ಜೋರ್ ಚಪ್ಪಾಳೆ.
ನಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಹಂಪಿ ಉತ್ಸವದ ಕಡೆಯಿಂದ ಈ ಪ್ರೀತಿಯ ಸನ್ಮಾನ.
ಓಕೆ,
ನಮ್ಮ ಮನೆ ದೇವರು ಆಂಜನೇಯ.
ಎತ್ತಿದ್ರೆ ಗದೆ, ಇಳಿಸಿದ್ರೆ ಒದೆನೆ. ನಮ್ಮಣ್ಣ ಯಾವತ್ತೂ ಏನು ಕೇಳಲಿಲ್ಲ, ಆದರೂ ಕೂಡ ಅವ್ರಿಗೋಸ್ಕರ ಒಂದೇ ಒಂದು ಡೈಲಾಗ್ ಅವ್ರು ಹೇಳಿದ್ರು. ಯಾಕಂದ್ರೆ ಡೈಲಾಗ್ ಹೇಳಕ್ಕೂ ಬರಲ್ಲ, ಕಷ್ಟ ಆ್ಯಕ್ಚುಲಿ, ತುಂಬ ಈಗ ತಾನೇ ಕಲಿತಾ ಇದ್ದೀವಿ. ಮಚ್ಚು ಎರಡು ದಪ್ಪ ಕೆಂಪಾಗ್ತದೆ, ಒಂದು ಬೆಂಕಿಲಿ ಬೆಂದಾಗ, ಇನ್ನೊಮ್ಮೆ ಇಲ್ಲ ಚೆನ್ನ, ಅದನ್ನು ಪ್ರೀತಿಲೇ ಇರಲಿ ಇನ್ಮೇಲೆ, ಅದು ಅಲ್ಲಿಗೆ ಸರಿ ಇಲ್ಲಿಗೆ ಸರಿ. ಎಲ್ರಿಗೂ ಧನ್ಯವಾದ, ಇದೇ ಥರ ಒಳ್ಳೇದಾಗ್ಲಿ. Thank you.
ಅದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು. ಅವರು ನಿಂತಿರುವಂಥ ಈ ಅದ್ಭುತವಾದಂಥ ವೇದಿಕೆಯಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಿರೋದು ಖಂಡಿತ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ನಾನೀಗ ಆಲ್ರೆಡಿ ಹೇಳ್ದಂಗೆ ಅವ್ರ ಮುಂದೆ ಯಾರೇ ಇರಲಿ, ಹಿಂದೆ ಇರುವಂಥ ಕಲಾವಿದರನ್ನು ಕೂಡ ಮುಂದೆ ಕಳಿಸಿ ಅವ್ರು ಬೆಳಿಬೇಕು ಅಂತ ಯೋಚನೆ ಮಾಡೋ ಕೆಲವು ಸ್ಟಾರ್ಸ್ಗಳಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಒಬ್ರು ಅಂತ ಹೇಳ್ಬೋದು. ಬಹಳ ಹೆಮ್ಮೆ ಅನ್ಸುತ್ತೆ ಇವತ್ತು ನಾನು ಅವರ ಫ್ಯಾನ್ ಅಂತ ಹೇಳ್ಕೊಳಕ್ಕೆ. ಹಾಗೆ ಇಲ್ಲೂ ಎಷ್ಟೋ ಜನ ನಮ್ಮ ಡಿ ಬಾಸ್ ಫ್ಯಾನ್ಸ್ ಇರ್ತೀರಾ, ಹೌದು.
ಆಕ್ಚುಲಿ ಏನ್ ಗೊತ್ತಾ ಹೇಮಾ, ಇಡೀ ಹಂಪಿ ಅವ್ರಿಗ ಕಾಯ್ತಾ ಇದ್ರು. ಈಗ ಎಲ್ಲರೂ ಹೂವಿನ ಹಾರ ಅವರಿಗೆ ಹಾಕೋದಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಕ್ರಿಕೆಟ್ ಲೋಕಿ ಅವರು ಮಾಲಾರ್ಪಣೆ ಮಾಡಿ ನಮ್ಮ ಡಿ ಬಾಸ್ಗೆ ನಿಮ್ ಎಲ್ಲರ ಪರವಾಗಿ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಬರ್ಲಿ ಜೋರ್ ಚಪ್ಪಾಳೆ ಪ್ಲೀಸ್.
ಬಟ್ ಒಟ್ನಲ್ಲಿ ನಮ್ಮ ಡಿ ಬಾಸ್ ಸೆಲೆಬ್ರಿಟೀಸ್ ಯಾರು ಇರ್ತಾರೋ ಬಿಡ್ತಾರೋ, ನಮ್ ಡಿ ಬಾಸ್ ಜೊತೆ ನಾವಂತೂ ಯಾವಾಗ್ಲೂ ಇದ್ದೇ ಇರ್ತೀವಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು ನಮ್ಮೆಲ್ಲ ಪ್ರೀತಿಯ.